ನಮಸ್ಕಾರ ಎಲ್ಲ ನನ್ನ ವೀಕ್ಷಕ ದೇವರುಗಳಿಗೆ. ನಾನು ನಿಮ್ಮ ಮನೆ ಮಗ Ragupriya nineteen eighty three ಮಾಡುತ್ತಿರುವ ಸಾಷ್ಟಾಂಗ ನಮಸ್ಕಾರಗಳು. ಬಂಧುಗಳೇ, ನಮ್ಮ ಬೀದರ್ನ ವಿದ್ಯಾರ್ಥಿಗಳಿಗಾಗಿ ಒಂದು ವಿಶೇಷ ತರಬೇತಿ ಕೇಂದ್ರ ನಮ್ಮ ಬೀದರ್ನಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿ ತೆಗೆದಿದ್ದಾರೆ. ಇಲ್ಲಿ computer courses, civil engineer software, I T engineering software, K P S C courses, spoken English training and hundred percent placement assistance ಇಲ್ಲಿ ಆ, ಈ ತರಬೇತಿಗಳು ಕೊಡಲಾಗುತ್ತದೆ. ಈ ನಮ್ಮ ತರಬೇತಿ ಕ್ಲಾಸ್ ಬಂದು ಆ, ನಮ್ಮ ಮೈಲೂರು ಕ್ರಾಸಿಂದ ಸ್ವಲ್ಪ ಮುಂದೆ ಹಾಗೂ ಆ, ರಾಮ್ ಚೌಕಿಂದ ಸ್ವಲ್ಪ ಹಿಂದೆ ಬಂದಾಗ ಸಿದ್ಧಶರಣ ಆರ್ಕೇಡ್ ಎನ್ನುವ ಬಿಲ್ಡಿಂಗ್ನಲ್ಲಿ ಎರಡನೇ ಮಹಡಿಯಲ್ಲಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಾನು ಕೆಳಗಡೆ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಸಂಪರ್ಕಿಸಿ ಹಾಗೂ ಅರುಣ್ ಕುಮಾರ್ ಅವರ ಜೊತೆ ಮಾತಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.